ಜೀವನದಲ್ಲಿ ಕಷ್ಟ ಸುಖಗಳು ಎಲ್ಲರ ಜೀವನದಲ್ಲೂ ಬರ್ತದೆ. ಎಲ್ಲರ ಜೀವನದ ಆಟೋಗ್ರಫಿನೂ ಒಂದೊಂದು ಮಾಡಿದ್ರೆ ಒಂದೊಂದು ಫಿಲಮ್ ಎತ್ಬೋದು. ಇವತ್ತು ನಂದು ಇಡೀ ಜಗತ್ತು, ಇಡೀ ನಮ್ಮ ದೇಶನೇ ನಾನು ಏನು ಅನ್ನೋದು ತೋರಿಸಿರ್ತಕ್ಕಂಥದ್ದು ಬಿಗ್ ಬಾಸಿಂದ. ಅದಕ್ಕೆ ನಾನು ಬಿಗ್ ಬಾಸ್ಗೂ ಕೃತಜ್ಞತೆ, ಜನಕ್ಕಂತೂ ನಾನು ಯಾವತ್ತೂ ಜನಗಳ ಜೊತೆ ಇರ್ತೀನಿ. ಆಗಲೇ ಹೇಳ್ದಂಗೆ ರೇಸ್ನ ಅದು ಹಳ್ಳಿ ಕಾರ್ ರೇಸು ಇಡೀ ನಮ್ಮ ಕರ್ನಾಟಕದ ಅದು ತಾಯಿ ತಳಿ ಅಂತ ನಾವು ಏನು ಹೇಳ್ತೀರಿ, ಆ ತಾಯಿ ತಳಿಗೆ ನೀವು ಬಂದು ನೀವೇ ನಿಂತು ಸಲ್ಲಿಸ್ತಕ್ಕಂಥದ್ದು. ಕೆಲವ್ರು ಹೇಳ್ತಾರೆ ವರ್ತೂರ್ ಸಂತೋಷ್ ಹೆಸರು ಮಾಡೋದಕ್ಕೋಸ್ಕರ ಮಾಡ್ತಾವನೆ ಅಂತ. ಏನೂ ಇಲ್ಲ, ನೀವು ಬಂದು ನಿಂತ್ಕೊಂಡು ನೀವು ಮಾಡ್ರಿ. ನಿಮ್ಮ ಕೈಯಲ್ಲಾದ್ರೆ ನಾಲ್ಕು ಜನಕ್ಕೆ ಅನ್ನ ಹಾಕೋ ಕೆಲಸ ಮಾಡ್ರಿ, ಕಲ್ಲು ಹಾಕೋ ಕೆಲಸ ಅಂತೂ ಮಾಡಕ್ ಕೂಡ ಯೋಚನೆ ಮಾಡಬೇಡ್ರಿ. ಈ ಕೇಳಿಸ್ಕೊಂಡ್ರೆ ಹೊಡೆದಾಕ್ ಬಿಡ್ತಾರೆ ಇವಾಗಿರೋ ಇದರಲ್ಲಿ. ದಯವಿಟ್ಟು ಮಾಡಬೇಡ್ರಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಅಭಿಮಾನಕ್ಕೋಸ್ಕರ ಅಭಿಮಾನಿಗಳು ಏನೇನು ಬೇಕಾದರೂ ಮಾಡ್ತಾರೆ. ಅದಕ್ಕೆ ನಾನು ನನ್ನ ಅಭಿಮಾನಿಗಳು ಕೇಳೋದು ಅಷ್ಟೇ, ಕೊಚ್ಚೆ ಕಲ್ಲು ಇದ್ರಕ್ಕೆಲ್ಲನೂ ದೇವ್ರು ಒಂದು ಸೃಷ್ಟಿ ಕೊಟ್ಟವ್ರು ನಮ್ಗೆ ಚಪ್ಪಲಿ ಅನ್ನೋದು. ಅದನ್ನ ಹಾಕೊಂಡು ತುಳಿದ್ರೆ ಏನಾಗ್ತೈತೆ ಹೇಳ್ರಿ, ಮಟ್ಟ ಆಗ್ತೈತೆ. ಅಷ್ಟು ಮಾತ್ರ ಮಾಡ್ಬೇಕು ನಾವು. ಅದನ್ನ ಎತ್ತಿ ಕೈಯಲ್ಲಿ ಕೂಡ ಮುಟ್ಬಾರ್ದು ನಾವು. ನಮ್ಮ ಕೈ ಗಲೀಜಾಗ್ತದೆ, ಏಸ್ಕೆ ಆಗ್ತದೆ, ಕೈ ತೊಳಿಬೇಕಾಗ್ತದೆ. ಅಂತ ವ್ಯಕ್ತಿಗಳು ಹೆಸರು ಕೂಡ ಎತ್ತಿ ಎಲ್ಲಿ ಮಾತಾಡ್ಬೇಡ್ರಿ ದಯವಿಟ್ಟು. ಇನ್ನು ಮೇಲೆ ನಾನು ಹೊರಗಡೆ ಬಂದಿದ್ದೀನಿ, ಯಾರ ಹೆಸರು ಎತ್ತಿ ಎಲ್ಲಿ ಮಾತಾಡ್ಬೇಡ್ರಿ. ನಾವು ಅವ್ರಕ ಒಂದು ಹೈಲೈಟ್ ಕೊಟ್ಟಂಗೆ ಆಗ್ತದೆ. ಅವ್ರು ಅದ್ರ ಕೂಡ ಅರ್ಹರಲ್ಲ, ಅರ್ಥ ಮಾಡ್ಕೊಳ್ರಿ. ಅವ್ರ ಹೆಸರು ನಾವು ಹೇಳ್ಬೇಕಂದ್ರೆ ನಮ್ಮ ಬಾಯಿಗಳು ನಾವು ತೊಳ್ಕೊಬೇಕು, ಅರ್ಥ ಮಾಡ್ರಿ. ಗಂಜಲದಲ್ಲಿ ಹಾಕಿ ಶುದ್ಧ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ಯಾರು ನಮ್ಮನ್ನ ಏನು ಅಂತಂದ್ರೆ ಪ್ರೂವ್ ಮಾಡ್ಬೇಕು ಅವರು. ಅಷ್ಟು ಬಿಟ್ರೆ ಇನ್ನೇನು ಮಾಡಕ್ ಸಾಧ್ಯ ಇಲ್ಲ. ಮಾಡಕ್ಕಂತೂ ಅವ್ರ ಕೈಯಲ್ಲಿ ಇಲ್ಲ. ನಾನು ಒಳಗಡೆ ಇದ್ದಾಗ ಮಾತಾಡಿರ್ತಕ್ಕಂಥ ಮಾತುಗಳಿಗೆ ಉತ್ತರ ಹೊರಗಡೆ ಬಂದು ನಾನು ಏನ್ ಕೊಡ್ಬೇಕೋ ಕೊಟ್ಟಿದ್ದೀನಿ ಏನ್ ಸಿನಣ್ಣ.
ಹಾ, ಸೂಪರ್ ಸೂಪರ್.
ಅದಕ್ಕೆ ನಾ ನೀವು ಯಾರೇ ಇರ್ಬೋದು, ವೇದಿಕೆ ಎಲ್ಲೇ ಸಿಕ್ಲಿ, ಏನೇ ನನ್ನ ಬಗ್ಗೆ ಅಭಿಪ್ರಾಯ ಹಂಚ್ಕೊಬೇಕಾದ್ರೆ ಪಾಸಿಟಿವ್ ಆಗಿ ಇರೋದನ್ನೇ ಅಂತ ಅಂತ ನಾನು ಹೇಳಲ್ಲ. ಏನೈತೆ ಕೊಡ್ರಿ, ಬಟ್ ಹೆಸ್ರುಗಳೆತ್ತಿ ಅವ್ರನ್ನ ಹೈಲೈಟ್ ಮಾಡಕ್ ಹೋಗ್ಬೇಡ್ರಿ. ನಾವು ಅವ್ರ ಹೆಸ್ರುಗಳೆತ್ತಿ ಅವ್ರನ್ನೆಲ್ಲೋ ನಾವು ಫ್ರೇಮಲ್ಲಿ ತಂದು ನಾವು ಕುಂಡ್ರಿಸ್ದಂಗೆ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಅಂತ ಓರ್ರು ನಮ್ಗೆ ಬೇಕಾಗಿಲ್ಲ. ಗೆದ್ದಿದ್ದೀನಾ? ಗೆದ್ದಿದ್ದೀನಿ. ನಾನಿವತ್ತು ಕೋಟ್ಯಾಂತರ ಜನದ ಮನ್ಸು ಗೆದ್ದಿದ್ದೀನಿ. ನಾನು ಯಾವತ್ತು ನಿಮ್ಮ ಮನೆ ಮಗನೇ. ಒಳಗಡೆ ಹೋದಾಗ ಒಂದು ಮಾತು, ಹೊರಗಡೆ ಬಂದಾಗ ಒಂದು ಮಾತಲ್ಲ. ಮಾತು ಯಾವತ್ತು ತಪ್ತೀನ ಅವತ್ತು ವರ್ತೂರು ಸಂತೋಷ್ ಬದುಕಿರಲ್ಲ. ಅದು ಇವತ್ತು ಮಾತೆ, ಮುಂದಕ್ಕೂ ಮಾತೇನೇನೆ. ಅದಕ್ಕೆ ಈ ರೇಸ್ ಮುಖಾಂತರ ಉತ್ತರ ನಾವು ಕೊಡ್ಬೇಕು. ಏನಣ್ಣ?
ಹಾ, ಅಷ್ಟೇ.
ಜೈ ಹಳ್ಳಿಕಾರ್.